ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಜೆಜೆಎಂ ಕಳಪೆಯಾಗಲು ಅಧಿಕಾರಿಗಳು, ಗುತ್ತಿಗೆದಾರರೇ ಹೊಣೆ: ಪ್ರಭು ಚವ್ಹಾಣ್ ಆಕ್ರೋಶ. ಜಲಜೀವನ ಮಿಷನ್ ಯೋಜನೆಯಡಿಯಲ್ಲಿ ಔರಾದ್ ಬಿ ಮತಕ್ಷೇತ್ರದಲ್ಲಿ ನಡೆದ ಎಲ್ಲ ಕಾಮಗಾರಿಗಳು ಸಂಪೂರ್ಣ ಕಳಪೆಯಾಗಿವೆ. ಯಾವ ಗ್ರಾಮಕ್ಕೆ ಭೇಟಿ ನೀಡಿದರೂ ಜೆಜೆಎಂ ಲೋಪಗಳ ಕುರಿತು ದೂರುಗಳು ಬರುತ್ತಿವೆ. ಇದಕ್ಕೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರೇ ಹೊಣೆ ಎಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಆಕ್ರೋಶ ಹೊರಹಾಕಿದರು. ಔರಾದ್ ಬಿ ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಆಗಸ್ಟ್ 21ರಂದು ಜಲಜೀವನ ಮಿಷನ್ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಅವರು ಮಾತನಾಡಿದರು. ಔರಾದ್ ಬಿ ಮತಕ್ಷೇತ್ರದಲ್ಲಿರುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕೆಂಬ ಉದ್ದೇಶದಿಂದ 200 ಕೋಟಿಗೂ ಹೆಚ್ಚು ಅನುದಾನ ತಂದು ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. 276 ಕಾಮಗಾರಿಗಳ ಪೈಕಿ ಬಹುತೇಕ ಎಲ್ಲ ಕಾಮಗಾರಿಗಳು ಕಳಪೆಯಾಗಿವೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಪೈಪ್ಲೈನ್ಗಾಗಿ ಅಗೆದ ರಸ್ತೆಗಳನ್ನು ಸರಿಪಡಿಸದೆ ಬಿಡಲಾಗಿದೆ. ಕೊಳಚೆಯಲ್ಲಿಯೇ ಪೈಪ್ಲೈನ್ಗಳು ಮಾಡಲಾಗಿದೆ. ಕೆಲವೆಡೆ ನೀರಿನ ಟ್ಯಾಪ್ಗಳು ಇಲ್ಲ, ನೀರಿನ ಟ್ಯಾಂಕರ್ಗಳು ಸರಿಯಾಗಿಲ್ಲ, ಅಲ್ಲಿ ಕುಡಿಯುವ ನೀರು ಸಿಗುತ್ತಿಲ್ಲ. ಹಲವು ಕಡೆ ಕೆಲಸವಾದರೂ ನೀರು ಸರಬರಾಜು ಆಗುತ್ತಿಲ್ಲ. ಇಂಥ ಹತ್ತು ಹಲವಾರು ಸಮಸ್ಯೆಗಳು ಪ್ರತಿ ಹಳ್ಳಿಯಲ್ಲಿಯೂ ಕಾಣಿಸುತ್ತಿವೆ. ಮಳೆ ನೀರಿನಿಂದ ಗುಂಡಿಗಳು ತುಂಬಿ ರಸ್ತೆಗಳು ಕೆಸರುಗದ್ದೆಯಂತಾಗಿವೆ. ಇದರಿಂದಾಗಿ ಡೆಂಗೂ, ಮಲೇರಿಯಾ, ಚಿಕನ್ಗುನ್ಯಾದಂಥ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದೆ. ಇದಕ್ಕೆಲ್ಲ ಯಾರು ಜವಾಬ್ದಾರರು ಎಂದು ಪ್ರಶ್ನಿಸಿದರು. ಪ್ರತಿ ಸಭೆಯಲ್ಲಿ ಜೆಜೆಎಂ ಕಾಮಗಾರಿಯ ಬಗ್ಗೆ ತಿಳಿಸುತ್ತಾ ಬರುತ್ತಿದ್ದೇನೆ. ಇಲ್ಲಿಯವರೆಗೆ ಯಾರ ವಿರುದ್ಧವೂ ಕಠಿಣ ಕ್ರಮವಾಗಿಲ್ಲ. ಜನತೆಗೆ ಮೋಸ ಮಾಡಲು ಬಿಡುವುದಿಲ್ಲ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಹಿಡಿದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರೆಗೆ ಸಂಬಂಧಪಟ್ಟ ಸಚಿವರಿಗೆ ದೂರು ಕೊಡುತ್ತೇನೆ. ಜನತೆಗಾಗಿ ಉಪವಾಸ ಸತ್ಯಾಗ್ರಹ ಮಾಡಲು ಹಿಂಜರಿಯುವುದಿಲ್ಲ ಎಂದು ತಿಳಿಸಿದರು. ಧಮ್ಮನಾಯಕ್ ತಾಂಡ, ಜಮ್ಗಿ, ಮಿಸ್ಕಲ್ ತಾಂಡ, ಮಣಿಗೆಂಪುರ್, ಬಾಬಳ್ಳಿ, ಕೌಡ್ಗಾಂವ್, ಆಲೂರು ಕೆ, ಆಲೂರು ಬಿ, ಬೇಲೂರು, ಆಲೂರು ತಾಂಡ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಎಲ್ಲ ಬಿಲ್ಲುಗಳನ್ನು ಪಾವತಿಸಲಾಗಿದೆ. ಕ್ಷೇತ್ರದಲ್ಲಿ ಶೇಕಡಾ 85ರಷ್ಟು ಬಿಲ್ಲುಗಳನ್ನು ಪಾವತಿಸಲಾಗಿದೆ. ಜೆಜೆಎಂ ಸಮಸ್ಯೆಗಳ ಬಗ್ಗೆ ವಿವರಣೆ ನೀಡಿದರು. ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸುವಂತೆ ಪದೇ ಪದೇ ಹೇಳುತ್ತಿದ್ದೇನೆ. 2-3 ವರ್ಷಗಳಿಂದ ಕೆಲಸ ಮಾಡದೇ ಇರುವ ಗುತ್ತಿಗೆದಾರರಿಗೆ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದರು. ಜೆಜೆಎಂ ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆದ ಗ್ರಾಮಗಳಲ್ಲಿ ಸುಮಾರು 30 ವರ್ಷ ಕುಡಿಯುವ ನೀರಿನ ಯೋಜನೆಗೆ ಅನುದಾನ ಬೀರುವುದಿಲ್ಲ. ಕೆಲವು ಕಡೆಗಳಲ್ಲಿ ಬಾವಿ ಮತ್ತು ಟ್ಯಾಂಕ್ ನಿರ್ಮಾಣಕ್ಕಾಗಿ ಸ್ಥಳದ ಸಮಸ್ಯೆಯಾಗುತ್ತಿರುವ ಬಗ್ಗೆ ಗುತ್ತಿಗೆದಾರರು ಶಾಸಕರ ಗಮನಕ್ಕೆ ತಂದರು. ಎಇಒ ಕೆಲಸದ ಬಗ್ಗೆ ಬೇಸರ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇಒ ಎಲ್ಲ ಮಾಹಿತಿಗೂ ತಡೆಯಾಡಿಸುತ್ತಾರೆ. ಆದರೆ ಕೆಲಸ ಮಾತ್ರ ಮಾಡುವುದಿಲ್ಲ. ಸಹಾಯಕ ಇಂಜಿನಿಯರ್ಗಳು ಕೂಡ ಸ್ಥಳ ಪರಿಶೀಲನೆ ಮಾಡುವುದಿಲ್ಲ. ಹಾಗಾಗಿ ಜೆಜೆಎಂ ಕೆಲಸಗಳ ಸಂಪೂರ್ಣ ವಿಫಲಗೊಳ್ಳುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಔರಾದ್ ಬಿ ಹಾಗೂ ಕಮಲನಗರ ತಾಲೂಕಿನಲ್ಲಿ ನಡೆದ ಜೆಜೆಎಂ ಕಾಮಗಾರಿಯ ಬಗ್ಗೆ ಗ್ರಾಮಸ್ಥರ ಪ್ರಗತಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಎಲ್ಲ ಗ್ರಾಮಗಳಲ್ಲಿ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು, ಕುಡಿಯುವ ನೀರು ಮತ್ತು ಬೀದಿ ದೀಪಗಳು ಸರಿಯಾಗಿ ಇರುವಂತೆ ನೋಡಿಕೊಳ್ಳಬೇಕೆಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಶಾಸಕರು ಸೂಚನೆ ನೀಡಿದರು. ಸಭೆಯಲ್ಲಿ ಔರಾದ್ ಬಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೀರೇಂದ್ರ ಸಿಂಗ್ ಠಾಕೂರ್, ಕಮಲನಗರ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕರಾವ್ ಪಾಟೀಲ್, ಗ್ರಾಮೀಣ ಕುಡಿಯುವ ನೀರಿನ ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ರಾಮಲಿಂಗ್ ಬಿರಾದರ್, ಜೆಸ್ಕಾಂ ಎಇಒ ರವಿ ಕಾರ್ಬಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ನಮ್ಮ ಕೇಂದ್ರ ಸರ್ಕಾರವು, ರಾಜ್ಯ ಸರ್ಕಾರವು ಏನವ ಮನೆ ಮನೆ ಜಲ್ ಹೋಗ್ಬೇಕು. ಜಲ್ ಜಲ್ ಅಂದ್ರೆ ಮನೆ ಮನೆ ಜಲ್ ಹೋಗ್ಬೇಕು ಪ್ರತಿ ಪೂರ್ತಿ. ಈ ತರ ಜನರಿಗೆ ತೊಂದರೆ ಆಗಬಾರ್ದು. ಪ್ರಧಾನಮಂತ್ರಿ ಸಂಕಲ್ಪ ಪ್ರತಿ ಮನೆಗೆ ಬಾವಿ ಆಗಲಿ ಬೋರ್ ಆಗಲಿ ಕನೆಕ್ಷನ್ ಮಾಡಬೇಕು. ಏನಾಗಿದೆ ನಮ್ಮ ಅವರಲ್ಲಿ, ಏನ್ ನಾವು ತಪ್ಪು ಮಾಡಿದೀವಿ, ಅದು ಏನ್ ಮಾಡಿದೀವಿ ಅರ್ಥ ಆಗ್ತಾ ಇಲ್ಲ. ಬಾಕಿ ಎಲ್ಲ ರಾಜ್ಯದಲ್ಲಿ ಕಂಪ್ಲೀಟ್ ಅವ, ಜಿಲ್ಲೆನಲ್ಲಿ ಹುಮನಾಬಾದ್ ಕಂಪ್ಲೀಟ್ ಅವ, ಬಸವಕಲ್ಯಾಣ ಕಂಪ್ಲೀಟ್ ಅವ, ಭಾಗ್ಯ ಕಂಪ್ಲೀಟ್ ಅವ. ಔರಾದ ಕಂಪ್ಲೀಟ್ ಯಾಕೆ ಇಲ್ಲ? ಯಾಕೆ ಏನ್ ತಪ್ಪು ಮಾಡಿದೀವಿ? ನಮ್ಮ ಜನ ಏನೋ ಮೋಸ ಮಾಡ್ಯಾರ? ನಾನು ಏನಾಗಿದೆ ನಮಗೂ ಅರ್ಥ ಆಗ್ತಾ ಇಲ್ಲ. ಅವರಾಗ ಹಂಗೆ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ಒಂದು ವರ್ಷ.
ತಾವು ಹೇಳ್ರಿ, ಎಜುಕೇಶನ್ ತಾವು ಬಾಲಿ ಕಂಪ್ಲೀಟ್ ಆಗಿದೆ ಪೂರ.
75% ಆಗಿದೆ.
75 ಆಗಿದೆ, ಬಸವಕಲ್ಯಾಣ ಆಗಿದೆ, ಹುಮನಾಬಾದ್ ಆಗಿದೆ.
ಆಗಿದೆ. ಆಗಿದೆ.
ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ ಹೇಳಿ? ನಮ್ಮ ಎಷ್ಟು ಪರ್ಸೆಂಟ್ ಆಗಿದೆ? ಯಾಕೆ ಆಮೇಲೆ ಇದನ್ನ ನಮ್ಮ ಈ ಸರ್ಕಾರ ದೋಷ ಇಲ್ಲ, ಅವ್ರು ಹೇಳ್ತಾ ಇದ್ರಿ ಸರ್ಕಾರ ದೋಷ ಇಲ್ಲ. ಯಾರ ಸರ್ಕಾರ ಇಲ್ಲ, ನಮ್ಮ ಸರ್ಕಾರ ಈ ಸರ್ಕಾರಕ್ಕೆ ದೋಷ ಇಲ್ಲ. ಕೇವಲ ಜೈ ಎಡಬ್ಲ್ಯೂ ಕಾಂಟ್ರಾಕ್ಟರ್ ಮೂರೇ ಜನ, ಚೌಥ ತಾವು ಬಿಲ್ ಪಾಸ್ ಮಾಡ್ತೀವಿ. Executive engineer, AW, JE, contractor, ಈ ನಾಲ್ಕು ಜನ ಸೇರಿಸಿ ನಮ್ಮ ಅವರ ಕಮಾನ್ ತಾಲೂಕು ಸತ್ಯಾಗ್ರಹ ಆಗಿದೆ. 30% ಬಿ ಕೆಲಸ ಆಗಿಲ್ಲ, 30% ಬಿ ಕೆಲಸ ಕಂಪ್ಲೀಟ್ ಆಗಿಲ್ಲ. ನಾವು ಏನ್ ಮಾಡ್ಬೇಕು? ಪಂಚಾಯತ್ ಹೋಗೋಣ, ನಾವು ಏನ್ ಮಾಡ್ಬೇಕು? ಈ 30% ಬಿ ಕೆಲಸ ಆಗಿಲ್ಲ. ನಾನು ಈ ತರ ಕಳಿಸಿ ಮಾಡ್ತಾ ಇದ್ದೇನೆ ಪೂರ್ತಿ. ನಾನು ಓದಾಡ್ತೀನಿ ಬೇರೆ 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 ಏನ್ ಹೇಳ್ತಾ ಇದ್ದಾರೆ, ಈಗ ಸಾಫ್ ಕೊಡ್ತೇನೆ ಕಟ್ತಾ ಇದ್ದೀನಿ, ಸಾಫ್ ಕೊಡ್ತೇನೆ. ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಇಲ್ಲ ಇಲ್ಲ, 1.5 ಸಾಲ ಬಹಳ ಕೆಲಸ ಮಾಡ್ಯಾರ. ನಾನು 1.5 ವರ್ಷ ಆದ್ಮೇಲೆ ಅವ್ರು ಯಾರು ಊರು ಸಿಕ್ಕಿದೆ, ಅವರು ಏನಾಗಿದೆ ಗೊತ್ತಿಲ್ಲ. ಯಾವ ಜೈ ಸೈಡ್ ಹೋಗಿಲ್ಲ, ಸರಿಯಾಗಿ ಮಾಡಿಲ್ಲ, ಕಾಂಟ್ರಾಕ್ಟ್ ಹೇಳಿದ್ರೆ ಮಾಡ್ಯಾರ. ನಮ್ಮ 200 ಕ್ರೋರ್ ಕೆಲಸ, 200 ಕ್ರೋರ್, 200 ಕೋಟಿ, 276 ಜಾಸ್ತಿ ವರ್ಕ್ ಅವ. ಎಷ್ಟು 200 ಕ್ರೋರ್ ಅದರ ಲ್ಯಾಂಪ್ಸ್ ಆದ್ರೆ ಪ್ರತಿ ಊರಿನ ಪ್ರಾಬ್ಲಮ್. ಒಂದು ಊರು ಹಿಂಗೆ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ರೋಡ್ ಮಾಡ್ಯಾರ, ಏನ್ ಹೇಳ್ತಾರ, ಪೈಪ್ ಹಾಕ್ಯಾರ, ಮುಚ್ಚಿಲ್ಲ, ಹಾಕಿಲ್ಲ. ಇಲ್ಲಿ ಪೈಪ್ ಓಪನ್ ಅವ, ಇಲ್ಲಿ ಹಿಂಗಾವ, ಪೈಪ್ ಕಲೆಕ್ಷನ್ ಇಲ್ಲ. ನೂರಾರು one B village complete up to date ಹಿಂಗೆ ಇಲ್ಲ.
ನೀವು ಯಾಕೆ ನಮ್ದು ಏನಾಯ್ತು, ನಮ್ಗೆ ಯಾಕೆ ನಮ್ದು ಪದೇ ಪದೇ ಫೋನ್ ಮಾಡಿದ್ರು ನಮಗೆ, ನೂರಾರು ಬಾರಿ ಫೋನ್ ಮಾಡಿದ್ವಿ, ಶಿವಗೆ ಫೋನ್ ಮಾಡಿದ್ವಿ. ಸುಭಾಷ್ ಹೇಳಿದ್ರೆ ಒಲ್ಲ ಹೇಳಲ್ಲ, ಎಸ್ ಏನ್ ಬಿ ಹೇಳ್ರಿ, ಏನ್ ಬಿ ಹಾ ಮಾಡ್ತೀನಿ ಮಾಡ್ತೀನಿ. ಒಂದೇ ಅವರು ಇಂಗ್ಲಿಷ್ ಶಬ್ದ ಪಾಠ, ಹಿಂದಿ ಶಬ್ದ ಪಾಠ ಮಾಡ್ತೀನಿ. ನಾನು ಏನ್ ಮಾಡ್ಬೇಕು, ನಾವ್ ಏನ್ ಮಾಡ್ಬೇಕು? ನಾ ಇವ್ರು ನೋಡ್ರಿ, ಈಗ ತಾವು ಬಂದಿರಿ, ಆಮೇಲೆ ಶಿವ ಕರಿತೀನಿ, ಆಮೇಲೆ ಜಿಲ್ಲಾ ಕೆಡಿಪಿ ಅವ, ಆಮೇಲೆ ಕಮಿಷನರ್ ಮಾಡ್ತೀನಿ, ಆಮೇಲೆ ನಾವು ಇಂಜಿನಿಯರ್ ಮಿನಿಸ್ಟರ್ ಹತ್ರ ಹೋಗ್ತೀನಿ, ಆಮೇಲೆ ನಾನು ಇದು ಬಸವ ಸೆಕ್ರೆಟರಿ ಕಡೆ ನಾನು ಬಿಡಿಲ್ಲ. ನಮ್ದು ಯಾವ ಮಿಸ್ಟೇಕ್ ಮಾಡಾರ ಸರಿಪಡಿಸ್ರಿ. 200 ಕ್ರೋರ್ ನಮ್ದು ನೀರು ತಗೊಂಡು ಹೋಗ್ಬಾರ್ದು. ನಮ್ಮ ಪ್ರಧಾನಮಂತ್ರಿ ಸಂಕಲ್ಪ ಇದೆ, ಪ್ರತಿ ಮನೆ ಮನೆ ನೀರು ಹೋಗ್ಬೇಕು. ಮಾಡಿದ್ರೆ ಕೆಲಸ ಆಗಲ್ಲ.
ಇಲ್ಲ ಸರ್, ಮಾಡ್ತೀನಿ
ತಾವು ಎಲ್ ಬಿ ಹೇಳ್ರಿ, ಈ ಮನುಷ್ಯ ಕೆಲಸ ಮಾಡಿ
ಸರ್. ನೀವು ಇದು ಚೇಂಜ್ ಮಾಡಿ ಸರ್.
ಅವ್ರು ಚೇಂಜ್ ಮಾಡಲ್ಲ, ನಾವು ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಚೇಂಜ್ ಮಾಡಲ್ಲ, ಅವ್ರಿಗೆ ಮಾಡ್ಬೇಕು ಪೂರಾ.
ಸರ್, ಒಳ್ಳೆ ಕೆಲಸ ಆಗಬೇಕು ಸರ್.
ಅವ್ರು ಚೇಂಜ್ ಮಾಡಲ್ಲ. ನಾವು 2 ಕೋಟಿ ಗಂಟೆ ಕೊಟ್ಟಿದ್ದೀವಿ, ಅವ್ರು ಚೇಂಜ್ ಮಾಡಲ್ಲ. ಅವ್ರು ಚೇಂಜ್ ಮಾಡಕ್ಕೆ ಹೇಳ್ಬೇಡ. ಅವ್ರು ಚೇಂಜ್ ಅಂದ್ರೆ ಅವ್ರು ಹೇಳ್ತೀವಿ ನೋಡಿ, ಈ ತರ ನೋಡಿ
ಇಲ್ಲ ಸರ್, ನಾನು ಖಂಡಿತ
ಈ ನೋಡಿ ನೋಡಿ ನೋಡಿ, ಈ ಕಸ ನೋಡಿ ನೋಡಿ ಯಾವ ತರ ಇದೆ.
ಇಲ್ಲ ಆಗಿದೆ ಸರ್.
200 ಕ್ರೋಡ್ is ಕಳಪೆ. ಏನ್ ಮಾಡ್ಬೇಕು ಹೇಳಿ? ಈ ಸರ್ಕಾರ ಪ್ರಾಬ್ಲಮ್ ಇಲ್ಲ, ತಮ್ಮ ಪ್ರಾಬ್ಲಮ್ ಇಲ್ಲ. ಏನ್ ನೋಡಿ
ನಾನು ವಿಸಿಟ್ ಮಾಡ್ತೀನಿ ಯಾವ್ದಾದ್ರು
ಸರ್ ಸರ್ ಈ ಸೈಡ್ ತೋರಿಸು ಸರ್, ಈ ಸೈಡ್ ತೋರಿಸು
ಏನವಿ ಖದ್ಗಾವ್ ನೋಡ್ರಿ, ಖದ್ಗಾವ್ನಲ್ಲಿ ಕೊಟರ್ಗಿ ಇಡೀ ನೋಡಿ.
ಸರ್. ರಾಮದಾಸ ಫೋಟೋ ತೋರಿಸ್ರಿ ಸರ್. ಫೋಟೋ ಈ ಸೈಡ್ ತೋರಿಸು ಸರ್. ರಾಮದಾಸ ಫೋಟೋ ತೋರಿಸ್ರಿ.
ಆಮೇಲೆ ಬಹಳ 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 ಇನ್ನು ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಈ ನೋಡ್ರಿ, ಹೊಳ್ಸೊಂದ ನೋಡ್ರಿ, ಹೊಳ್ಸೊಂದ ನೋಡ್ರಿ.
ಇಲ್ಲ ಸರ್, ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ನಾವು ವಿಸಿಟ್ ಮಾಡಿ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀವಿ.